ಪ್ರಥಮದಲ್ಲಿ ಶ್ರೋತ್ರಿಯ ಬ್ರಹ್ಮನಿಷ್ಠ ವೇದಾಂತ ಕೇಸರಿ ಅನಿಸ್ಕೊಂಡಿರುವ ಸದ್ಗುರುಗಳನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ, ಜಗದಾದಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಇವತ್ತಿನ ಪುಣ್ಯ ಆರಾಧನೆ ಸುಧಾ ಅವರದೇ ಇರುತ್ತದೆ. ಅಂಥ ಯಾವ ಮಹಾನ್ ಪುರುಷರಿಗೆ ಶಿರಸಾಷ್ಟಾಂಗ ದಂಡವತ್ ಪ್ರಣಾಮ ಸಲ್ಲಿಸಿ, ತತ್ಸ್ವರೂಪರೇ ಆದ ವೇದಾಂತ ಆಚಾರ್ಯ ಗೀತೋತ್ತಮ ಡಾಕ್ಟರ್ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ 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 ಪೂಜ್ಯ ಅಪ್ಪಾಜಿಯವರ ದಿವ್ಯ ಪಾದಾರವಿಂದಾರಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ದಂಡವತ್ ನಮಸ್ಕಾರ ಸಲ್ಲಿಸಿ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ತೊಂಬತ್ತ ಐದನೇ ಪುಣ್ಯ ಆರಾಧನೆ ಇನ್ನು ಐದು ವರ್ಷ ಆದ್ರೆ ಶತಮಾನೋತ್ಸವ ಆಗುತ್ತದೆ. ಹೋದ ಹಿಂದೆ ಕಳೆದ ಒಂದು ವರ್ಷದಾಗ ಜಗದ್ಗುರು ಸಿದ್ಧಾರೂಢರು ಇದ್ದ ಕಾಲದಾಗೆ ಅವರು ಸ್ವತಃ ಬರೆಯಲ್ಪಟ್ಟ ಅಥವಾ ಹೇಳಲ್ಪಟ್ಟಂಥ ಚರಿತ್ರದ ಶತಮಾನೋತ್ಸವ ನಾವು ಹಿಂದೆ ಬಿಜಾಪುರದಾಗ ಬಹಳ ವೈಭವದಾಗ ಮಾಡಿದೆವು. ಇನ್ನು ಐದು ವರ್ಷದಾಗ ಜಗದ್ಗುರು ಸಿದ್ಧಾರೂಢದು ಜಗತ್ ತುಂಬ ಎಲ್ಲ ಪುಣ್ಯ ಆರಾಧನೆ ನಡೀತೈತಿ. ಅದಕ್ಕೆ ನಾನು ಇವತ್ತಕ್ಕೆ ಹೇಳೋದೇನೆಂದರೆ, ನಮ್ಮ ನಿಮ್ಮ ಎಲ್ಲರದು ಅದು ಭಾಗ್ಯ ಇರಲಿ ಅಂತ ಬೇಡ್ಕೋತಾ ಇದ್ದೇನೆ ಮೊದಲು. ಈ ಜಗದ್ಗುರು ಸಿದ್ಧಾರೂಢರ ಪುಣ್ಯ ಆರಾಧನೆ ನಿಮಿತ್ತವಾಗಿ ಇಲ್ಲಿ ಪರ್ಯಂತರವಾಗಿ ಅವರ ಅನುಭವವನ್ನು ಹೇಳಲ್ಪಟ್ಟಂಥ ಎಲ್ಲ ಪೂಜ್ಯರಿಗೆ ನನ್ನನ್ನು ನಮಸ್ಕಾರ ಸಲ್ಲಿಸಿ, ಜಗದ್ಗುರು ಸಿದ್ಧಾರೂಢದ ಪುಣ್ಯ ಆರಾಧನೆಯ ಪುಣ್ಯವನ್ನು ಗಳಿಸಿ ಪುನೀತರಾಗಬೇಕು, ಸದ್ಗುರುಗಳದ ದರ್ಶನ ಸಂಭಾಷಣೆ ಕೇಳಬೇಕು ಅಂತ ಬಂದಂಥ ಎಲ್ಲ ಪುಣ್ಯಾತ್ಮರ ಬೆಳುವ ಪರಮಜ್ಯೋತಿ ಪರಮಾತ್ಮರಿಗೆ ವಂದಿಸಿ, ಇವತ್ತು ಇಲ್ಲಿ ಪರ್ಯಂತರ ಹೇಳಿದು ಪುಣ್ಯ ಆರಾಧನೆ. ಇವತ್ತು ಮಹಾತ್ಮರದು ಪುಣ್ಯ ಆರಾಧನೆ. ಪುಣ್ಯ ಪುಣ್ಯ ಅಂದ್ರೆ ನಿಮ್ಗೆ ಎಲ್ಲರಿಗೆ ಒಂದು ಮಾತು ಎಲ್ಲರಿಗೆ ಗುರ್ತೈತೆ. ಪುಣ್ಯ ಈಗ ಕೇಳ್ಕೋತೆ ಹೊಂಟಿದ್ದೇವೆ, ಹೇಳ್ಕೋತೆ ಹೊಂಟಿದ್ದೆವು. ಪರಂತು ಪುಣ್ಯದ ವ್ಯಾಖ್ಯೆ ಒಂದು ಹಿಂಗೈತಿ: ಆತ್ಮಾಹಂ ಪುಣ್ಯಂ ನ ಭೂತಂ ನ ಭವಿಷ್ಯತಿ. ಪುಣ್ಯ ಪುಣ್ಯ ಅಂದ್ರೆ ಎದಕ್ಕಂತಾರ? ಶಾಸ್ತ್ರದ ಪುಣ್ಯ ಇವತ್ತ ಕಿ ಯಾರಾದರೂ ನನ್ನ ಆತ್ಮನೇ ಬ್ರಹ್ಮ ಇದ್ದಾನ, ನನ್ನ ಬ್ರಹ್ಮನೇ ನಾನಿದ್ದೇನ, ಹಿಂಗ ನಿಶ್ಚಯ ಯಾರು ತಿಳಿದಾರಲ್ಲ ಅದಕ್ಕಂತಾರ ಪುಣ್ಯ. ಇಂಥ ಪುಣ್ಯ ಯಾರು ಗಳಿಸಿರ್ತಾರಲ್ಲ ಅದು ಭೂತೋನ ಭವಿಷ್ಯತಿ. ಹಿಂದ ಅವರು ಎಂದೂ ಅದು ಗಳಿಸಿಲ್ಲ ಅಂಥ ಪುಣ್ಯ. ಜರ್ ಕದಾಚಿತ್ ಆ ಪುಣ್ಯ ಗಳಿಸಿದ್ರೆ ಈಗ ಅವ್ರು ಬರ್ತಿತ್ತಲ್ಲ.
ಈಗ ಮುಂದೆ ಆದರೂ ಅದು ಗಳಿಸೋದಂದ್ರೇನು ಅವ್ರ ಮುಂದೆ ಮತ್ತೆ ಬರುವುದಿಲ್ಲ. ಅಂದ್ರೆ ಇಂಥ ಪುಣ್ಯ ನಾವು ಗಳಿಸಬೇಕು ಕಿ ಕಿ ಯಾವ ಪುಣ್ಯ ನಾವು ಗಳಿಸಿದ್ರೆ ನಮ್ಮ ಮತ್ತೆ ಪುನರಪಿ ಜನ್ಮ ಪುನರ್ ಬರುವುದೇ ಇಲ್ಲ. ಅದಕ್ಕೆ ಅಂಥ ಪುಣ್ಯ ಆರಾಧನೆ ಇವತ್ತು ನಾವು ಜಗದ್ಗುರು ಸಿದ್ಧಾರೂಢರು ಮಾಡುತ್ತಾ ಇದ್ದೆವು. ಯಾಕೆ ಹಿಂಗ ಹೇಳ್ತಾ ಅಂತ ಕೇಳಿದರೆ, ಮುಮುಕ್ಷು ಜಗತ್ತಿನ ಒಳಗ ಮುಮುಕ್ಷು ಇದ್ದಾನ, ಜ್ಞಾನಿನೂ ಇದ್ದಾನ, ಈಶ್ವರ ಇದ್ದಾನ. ಮುಮುಕ್ಷು ಮುಮುಕ್ಷು ಅಂದ್ರೆ ಯಾರಿಗೆ ಅಂತಾರ ಅಂತ ಕೇಳಿದ್ರೆ, ಯಾರು ತಮ್ಮ ಸ್ವರೂಪವನ್ನು ತಿಳ್ಕೋಬೇಕಂತಾರ ಅವರಿಗೆ ಮುಮುಕ್ಷು ಅಂತಾರೆ. ಯಾರು ತಮ್ಮ ಸ್ವರೂಪವನ್ನು ತಿಳ್ಕೊಂಡ್ರ ಅವರಿಗೆ ಜ್ಞಾನಿ ಅಂತಾರ. ಯಾವನಿಗೆ ಸ್ವರೂಪ ತಿಳ್ಕೊಳ್ಳೋದು ಇಚ್ಛೆನೇ ಇಲ್ಲ ಅಂದ್ರೆ ಅವನಿಗೆ ಆವರಣ ಇಲ್ಲ, ಅವಂಥವ್ರಿಗೆ ಈಶ್ವರ ಅಂತಾರೆ. ಅಂತ ಯಾವ ಜಗತ್ತಿನ ಒಳಗೆ ಯಾರು ಈಶ್ವರ ಇದ್ದಾನ, ನಿರಾವರಣ ಈಶ್ವರ, ಪರಂತು ಅಂತ ಈಶ್ವರನ ಕೈಲಿ ಈ ಜಗತ್ತಿನ ಉದ್ಧಾರ ಆಗೋದಿಲ್ಲ. ಈಶ್ವರನ ಕೈಲಿ ಜಗತ್ತಿನ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಆ ಈಶ್ವರನೇ ಈ ಜಗತ್ತಿನಲ್ಲಿ ಇರುವ, ಜಗತ್ತಿನಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ಕೇಳಿದಾದ್ರೆ ಅಜ್ಞಾನಿಗಳು ಇದ್ದಾರೆ, ಪಾಮರರಿದ್ದಾರೆ, ಅದರೊಳಗೆ ಎಷ್ಟೋ ನಿಕೃಷ್ಟ ಇದ್ದಾರೆ, ಅದರೊಳಗೆ ಮತ್ತ ವಿಷಿ ಇದ್ದಾರೆ, ಪಾಮರರಿದ್ದಾರೆ, ಅದ್ರ ಜ್ಞಾನಿ ಇದ್ದಾರೆ, ಯೋಗಿ ಇದ್ದಾರೆ. ಇಷ್ಟ ಎಲ್ಲ ಮಂದಿದು ಭ್ರಾಂತಿ ಕಳೆಯುವ ಸಲುವಾಗಿನೇ ಸಾಕ್ಷಾಂತ ಪರಮಾತ್ಮ ಈಶ್ವರ ಸ್ವತಃ ಈಶ್ವರನಿಗೆ ಈ ಜಗತ್ತಿನ ಜನರ ಭ್ರಾಂತಿ ಕಳೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ಸ್ವತಃ ಈಶ್ವರನೇ ಈ ಜಗತ್ತಿನಲ್ಲಿ ಗುರುರೂಪ ಆಗಿ ಬಂದ, ಗುರುರೂಪ ಆಗಿ ಬಂದನು. ಅದಕ್ಕೆ ತುಕಾರಾಮ್ ಮಹಾರಾಜರು ಹೇಳಿದರು, ಆಲೋ ಅಮಿ ಯಾಸ ಕಾರಣಾಸತಿ. ನಾವು ಯಾಕೆ ಬಂದಿದ್ದೆವು ಅಂತ ಕೇಳಿದ್ರೆ, ಯಾರ್ಯಾರಿಗೆ ಯಾವ್ಯಾವ ಭ್ರಾಂತಿ ಅದ ಜಗತ್ತಿನ ಒಳಗ. ನಿಮ್ಮ ಸಿದ್ಧಾರೂಢ ಚರಿತ್ರೆ ಎಲ್ಲರೂ ಓದಿರಿ, ಎಷ್ಟೋ ಜನರು ಇವು ಹುಚ್ಚ ಅಂತ ತಿಳಿದರು, ಹುಚ್ಚ ಜಗತ್ತಿನ ಒಳಗ ಇವ್ರಿಗೆ ಹುಚ್ಚ ಅಂತ ತಿಳಿದ್ರು. ಅದಕ್ಕೆ ಅವ್ರದ್ದು ಹುಚ್ಚ ಬಿಡಿಸೋ ಸಲುವಾಗಿನೇ ಸಿದ್ಧಾರೂಢ ಅವತಾರ. ಎಷ್ಟೋ ಮುಮುಕ್ಷುಗಳು ತಮಗ ಗುರುತಿಲ್ಲ ಭ್ರಾಂತಿ ಅಂತ ಮುಮುಕ್ಷುಗಳು ಏನ್ ಇದ್ದಾರಲ್ಲ, ಮುಮುಕ್ಷುಗಳು ಏನ್ ಕೆಲಸ ಮಾಡ್ಬೇಕು ಮೊಟ್ಟ ಮೊದಲು ಅಂತ ಕೇಳಿದ್ದಾದ್ರೆ, ಗುರು ಶೋಧನೆ ಮಾಡ್ಬೇಕಾದ್ರ ಎಷ್ಟ ಕಷ್ಟ ಅದ, ಬಹಳ ಕಷ್ಟ ಅದ ಗುರು ಶೋಧನ. ಅವಾಗ ಹಿಂದಕ್ಕೆ ಸಿದ್ಧಾರೂಢ ಇದ್ದ ಕಾಲದಾಗ ಇತ್ತೇನೋ, ಈಗೇನಿಲ್ಲ. ಮುಂಜಾನೆ ಬಂದ ಕೂಡಲೇ ಮದ್ನಾಗ ಉಪದೇಶ ಕೊಡ್ತಾರೆ, ಸಂಜೆ ಮಾಡಿ ಮನೆಗೆ ಹೋಗೋದೇ ಅದು. ಈಗ ಅವಾಗಿನಿಲ್ಲ, ಅವಾಗಿಂದ ಹೇಳ್ತಾರೆ. ಸಿದ್ಧಾರೂಢರು ಶೋಧನೆ ಮಾಡುವಾಗ ಅವರಿಗೆ ಎಷ್ಟು ಕಷ್ಟ ಆಗ್ಯದ ಅದು ಅವರಿಗೆ ಗೊತ್ತು. ನೀವೆಲ್ಲ ಚರಿತ್ರೆ ಓದ್ದವ್ರಿದ್ರಿ ಅಂದ್ರೆ ಹೇಳೋ ತಾತ್ಪರ್ಯನು, ಮುಮುಕ್ಷುಗಳು ಗುರು ಶೋಧನ ಇಷ್ಟು ಕಷ್ಟದಿಂದ ಪಡೆದ್ರೇ ನಿಮ್ಗ ಆ ಮಾರ್ಗ ಜ್ಞಾನ ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ಸಾಧ್ಯ ಆಗುವುದಿಲ್ಲ.
ತದನಂತರ ಅವರು ನಾವು ಇಷ್ಟು ಕಷ್ಟಪಡಬೇಕಾಗಿದ್ರೆ ಮುಂದೆ ಯಾವಾಗಾರೆ ಅದ ಅಂತ ಎಷ್ಟೋ ಜನರು ಪಾಮರರು, ಅಜ್ಞಾನಿಗಳು. ಪರಂತು ಸಿದ್ಧಾರೂಢರು ಸೋಮ್ ಭೀಮಗೆ ಹೇಳಿದ್ರು, ಇದು ಯೌವನ ಅವಸ್ಥಾದಲ್ಲಿನೂ ಸಾಧ್ಯ ಇಲ್ಲ, ಮುಪ್ಪಾವಸ್ಥೆಯಲ್ಲಿ ಅಂತೂ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅದು ನಿಮ್ಗೆ ಹೇಳಾರ. ಅದಕ್ಕೆ ಈಗೇನು ಸದ್ಯ ಬಾಲ್ಯ ಅವಸ್ಥೆ ಅದ, ಈ ಬಾಲ್ಯಾವಸ್ಥೆದಾಗೆ ನಾವು ಆ ಸದ್ಗುರುಗಳನ್ನು ಹುಡುಕಬೇಕು. ಒಂದ್ ವೇಳೆಗೆ ನಾವು ಸದ್ಗುರುಗಳು ದೊರಕ್ತೇವು, ದೊರಕಿದ್ರು ಅಂದ್ರೂ ಕೂಡ ನಾವು ಸದ್ಗುರುಗಳಲ್ಲಿ ಹೋಗಿ ಕಿಸಿಂದ ಯಾವ ರೀತಿ ಸೇವಾ ಮಾಡಿದ್ರ, ಯಾವ ರೀತಿ ಸದ್ಗುರುಗಳ ಸೇವಾ ಮಾಡಿದ್ರ, ಯಾವ ರೀತಿ ಸದ್ಗುರುಗಳ ಮೇಲೆ ಶ್ರದ್ಧಾ ಇಟ್ಟು ನಾವು ಅಧ್ಯಯನ ಮಾಡಿದ್ರ ನಮಗೆ ಜ್ಞಾನ ಆಗ್ತದ ಅಂತ ತಿಳ್ಕೊಂಡು ಜಗದ್ಗುರು ಸಿದ್ಧಾರೂಢರು ನಿಮ್ಗೆ ಈಗ ಹೇಳಿನು ಸಾಕ್ಷಾತ್ ಅವತಾರ ಪುರುಷ. ಯಾವ ಏಳು ವರ್ಷನಾಗ ಸುಬ್ಬಯ್ಯ ಶಾಸ್ತ್ರಿಗೆ ಉಪನಿಷದ ಅರ್ಥ ಹೇಳ್ದಂತ ಸಿದ್ಧಾರೂಢ ಅವನಿಗೆ ಏನ್ ಜರೂರತ್ ಇತ್ತಿದ್ದೆಲ್ಲ ಅಂದ್ರೆ ಕೇವಲ ಉದ್ದೇಶ ಮಾಡೋದಂದ್ರೆ ಏನು, ಜಗತ್ತಿಗೆ ಉದ್ಧಾರ ಮಾಡುವ ಸಲುವಾಗಿನೇ ಸಿದ್ಧಾರೂಢ ಅವತಾರ ಅದ. ಅಂದ್ಮೇಲೆ ಇಂಥ ಸಿದ್ಧಾರೂಢರು ಅವತಾರ ಕೊಟ್ಟು ಬಂದ ನಂತರ ಅವರು ದೇಶ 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 ಎಲ್ಲ ನಲವತ್ತು ವರ್ಷ ಸಂಚಾರ ಮಾಡುತ್ತಾ ಮಾಡುತ್ತಾ ಯಾರ್ಯಾರೋ ಹುಚ್ಚ ಅಂತ ತಿಳಿದು ಹುಚ್ಚೇ ಬಿಡ್ತಿರು. ಪರಂತು ಅವ್ರು ಹುಚ್ಚ ಕಳಿಸೋ ಸಲುವಾಗಿ ಕೆಲವು ಜಗತ್ತಿನೊಳಗ ಸಿದ್ಧಾರೂಢ ಎಲ್ಲಿ ಹೆಚ್ಚು ಚಮತ್ಕಾರ ಮಾಡಿಲ್ಲ, ಹೆಚ್ಚು ಬಹಳ ಚಮತ್ಕಾರ ಮಾಡಿಲ್ಲ. ಯಾವಾಗ ಯಾವಾಗರೆ ಕಿ ಮಾರುವ ಕಳೆದ್ರು ಅಂದ್ರೆ ಈ ಜಗತ್ತಿನ ಹುಚ್ಚ ಮಂದಿ ಹುಚ್ಚ ಕಳೆಯುವ ಸಲುವಾಗಿ ಅದು ಮಾಡಿ ಹೊರತಾಗ ಅವರಿಗೆ ಮಾಡೋ ಜರೂರತೆ ಇದ್ದಿತ್ತಿಲ್ಲ. ಕೆಲವರು ಯೋಗಿಗಳು ಜ್ಞಾನಿಗಳು ಸುದ್ದ ಇದ್ರು, ಯೋಗಿಗಳು ತಾವೇ ಶ್ರೇಷ್ಠ ಅಂತ ಹಿಂಗೆ ತಿಳ್ಕೊಂಡು ಕೂತಿರು. ಪರಂತು ಯೋಗಿಗಳು ಶ್ರೇಷ್ಠ ಅಲ್ಲ ಅಂತೇಳಿ ಜ್ಞಾನೇಶ್ವರ ಮಹಾರಾಜರೇ ಅಮೃತ ಅನುಭವ ಒಳಗ ಯಾವ ರೀತಿ ಸೂರ್ಯನ ಕಿರಣ ಮುಂದ ಹುಣ್ಣಿಮೆ ಚಂದ್ರ ಶೂನ್ಯಕ್ಕೆ ನಿಸ್ತೇದದ, ಅದಕ್ಕೆ ಚಾಂಗದೇವ ಜ್ಞಾನೇಶ್ವರ ಮಹಾರಾಜರಿಗೆ ಶರಣಾಗತ್ತಾಗ್ಯಾನ. ಇನ್ನು ಕೆಲವರು ಇರ್ತಾರ ಅದೃಢ ಜ್ಞಾನಿ, ಗುರುಗಳದಂತೂ ಅವರಿಗೆ ಆಶೀರ್ವಾದ ಇತ್ತನೇ ಕಿ ನೀನು ಹೋಗಿ ನೀನು ನಿನ್ ನನ್ನ ಸಮಾನನೇ ಇದ್ದಿ, ಜಗತ್ತಿನೊಳಗೆ ಇದ್ದುವ ಎಷ್ಟು ಜನರು ಅದರ ಆ ಜನರದು ಎಲ್ಲ ಭ್ರಾಂತಿ ಕಳುಹಿಸುವ ಸಲುವಾಗಿ ಸಿದ್ಧಾರೂಢ ನಿನ್ನ ಅವತಾರ ಇರುತ್ತದೆ, ಅದರ ಸಲುವಾಗಿ ನೀನು ಜಗತ್ತು ಉದ್ಧಾರ ಮಾಡುವ ಸಲುವಾಗಿ ನೀನು ಇಲ್ಲಿಂದ ದೇಶ ಸಂಚಾರ ಯಾತ್ರಾ ಮಾಡುವಂತ ಯಾತ್ರಾ ಮಾಡಿ ಜಗತ್ತೆಲ್ಲ ಉದ್ಧಾರ ಮಾಡಿ ಮುಮುಕ್ಷುಗಳ ಉದ್ಧಾರ, ಕೆಲವು ಅದೃಢ ಜ್ಞಾನಿಗಳ ಸುನ್ಯಕ್ಕೆ ಉದ್ಧಾರ. ಸಿದ್ಧಾರೂಢರು ಶ್ರೋತ್ರಿ ಬ್ರಹ್ಮನಿಷ್ಠ ಇದ್ರು ಅಂತ ಸಂಪೂರ್ಣ ಎಷ್ಟೋ ಜಗತ್ತಿನೊಳಗ ಮಂದಿ ಬಂದು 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 ಅವರಿಗೆ ಉಪನಿಷತ್ತುಗಳಾಗಲಿ ತಮ್ಮ ಸಂಶಯಗಳಲ್ಲಿ ಕಳೀತಾ ಇದ್ರು. पण ಬ್ರಹ್ಮನಿಷ್ಠನು ಇದ್ರು ಅಂತ ಹ್ಯಾಂಗ ಗುರ್ತಾಯ್ತು ಅಂತ ಹೇಳಿದ್ರೆ ನಿಮ್ಗೆ ಹೇಳ್ತೀನಿ, ಯಾವಾಗ ಸಿದ್ಧಾರೂಢರಿಗೆ ಜ್ವರ ಬಂದಿವು ಆ ಕಾಲದಾಗ ಎಷ್ಟೋ ವೈದ್ಯರು ಅವ್ರಿಗೆ ಔಷಧ ಕೊಡ್ತಿದ್ರು. ಔಷಧ ಕೊಟ್ಟಾಗ ಸಿದ್ಧಾರೂಢ ಏನ್ ಮಾಡ್ತೀರಂದ್ರೆ ಆ ಗೋಳಿ ತೊಗೊಂಡ್ಕಿಸಿದ ತಮ್ಮ ತೆಲುಗು ತೆಳಗಿಟ್ಟು ಬಿಡ್ತಿದ್ರು.
ಪ್ರಸಿದ್ಧ ಒಬ್ಬರು ಸ್ಪೆಷಲಿಸ್ಟ್ ಡಾಕ್ಟರು ಇಂಥ ಗೋಳಿ ಕೊಟ್ಟಿನು ಕಿ ಅವ್ರದ್ದು ರೋಗ ಜ್ವರ ಇಳಿಲಿಕ್ಕೆ ಬೇಕಾಗಿತ್ತು, ಪರಂತು ಅವನು ತೋಳ್ಕಿಲ್ಲ ಅಂತ ಹಿಂಗೆ ಅಂದಾಗ ಅಷ್ಟು ಎಲ್ಲ ಹಾಸಿ ಬುಡಕ ತಗೊಂಡ್ಬಿಟ್ಟು ಗೋಳಿ ಒಮ್ಮೆ ತೊಗೊಂಡ್ಬಿಟ್ರು, ಗೋಳಿ ಒಮ್ಮೆ ತೊಗೊಂಡ್ಬಿಟ್ರು. ತದನಂತರ ಡಾಕ್ಟರ್ ಹೇಳಿದ್ರು, ಇನ್ನೇನು ಇವ್ರು ಉಳ್ಯಾಕ ಸಿಕ್ಕಿಲ್ಲ, ಸಾಧ್ಯನೇ ಇಲ್ಲ. ಅವಾಗ ಹದಿನೈದು ದಿವಸದಾಗ ಹಾಸಿಗೆ ಮೇಲೆ ಮಲ್ಕೊಂಡಿದ್ದ ಸಿದ್ಧಾರೂಢರು ಒಮ್ಮೆ ಎದ್ದು ತಿರುಗಾಡ್ಲಕತ್ತರು. ನೀವು ಜ್ಞಾನಿ ಜೀವನ್ ಮುಕ್ತ ಅಂತ ತಿಳಿತಿರಲ್ಲ, ವಾಸ್ತವಿಕ ಇವರು ಜೀವನ್ ಮುಕ್ತ ಇದ್ದಾರ, ಜ್ಞಾನಿ ಇದ್ದಾರ ಅಂತ ನಮಗೆ ಯಾವಾಗ ಗೊತ್ತಾದ ಇವ್ರು ಬ್ರಹ್ಮನಿಷ್ಠ ಇದ್ದಾರ. ಬರಬಾರ್ದು ರೋಗ ಬರಬೇಕು, ಹಾಯ್ ಹಾಯ್ ಅನ್ಬೇಕು, ಅವಾಗ ನಾ ಬ್ರಹ್ಮ ಇದ್ದ ಅಂತ ತಿಳಿದ್ರು. ಆಗ್ಲಾರ್ದ ಕ್ಯಾನ್ಸರ್ ರೋಗ ಇಂಥವಾದು ಆಳಿಗೆ ಅಂದ್ರೆ ಸಿದ್ಧಾರೂಢಗಪ್ಲೆ ನೀವು ನಿನ್ಗ ಏನು ಔಷಧಗಳು ಕೊಡ್ಲಿಕತ್ತೀರಲ್ಲ, ನನಗ ದೇಹವೇ ಇಲ್ಲ, ನನಗೆ ರೋಗ ಇದ್ರೆ ನಾ ಔಷಧ ತಗೋಬೇಕಲ್ಲ, ನನಗೆ ಅವಿದ್ಯೆನೇ ಇಲ್ಲ ಅಂತ ಮತ್ತೆ ಹದಿನೈದು ದಿವಸ ತಿರುಗಾಡ್ಲಕತ್ತರು ಅಂದ್ರೆ ವಾಸ್ತವಿಕ ನಾ ಯಾರಿದ್ದ ಅಂಬುದು ನಿಮ್ಗೆ ಗೊತ್ತಿಲ್ಲ. ನಾ ವಾಸ್ತವಿಕವಾಗಿ ಹಿಂಗೆ ಸೇರಿದಾರಣ ಅಲ್ಲ. ಹೇಳೋ ತಾತ್ಪರ್ಯವನ್ನು ಸಾಕ್ಷಾತ್ ಬ್ರಹ್ಮನಿಷ್ಠನಿಗೆ ನಾವು ಯಾವ ಮಾರೋ ಕಳೆ ಅಂತ ಪುರುಷನಿಗೆ ನಾವು ಔಷಧ ಕೊಟ್ಟು ತಪ್ಪು ಮಾಡಿದೆವು ಅಂತ ಹೇಳಿ ಎಲ್ಲರೂ ಮಾಫಿ ಬೇಡಿದ್ರು. ಸಿದ್ಧಾರೂಢ ಚರಿತ್ರೆ ಪ್ರತ್ಯೇಕ ಒಬ್ಬೊಬ್ಬರಿಗೆ ಎಲ್ಲರಿಗೂ ಎಲ್ಲರಿಗೂ ಸಿದ್ಧಾರೂಢ ಚರಿತ್ರೆ ಮೊದಲ ನಾವು ಕಮ್ಸೆ ಕಮ್ ಒಂದು ಇಪ್ಪತ್ತು ವರ್ಷ ಆಚೆ ಕಡೆ ಎಲ್ಲರ ಸಾರ್ವಜನಿಕ ಸಿದ್ಧಾರೂಢ ಚರಿತ್ರೆ ನಡೀತಿತ್ತು ಶ್ರಾವಣ ಮಾಸದಾಗ. ಶ್ರಾವಣ ಮಾಸದಾಗ ಅಟ್ಟೆ ನಡೀತಿತ್ತು, ಅಲ್ಲಿ ಕೇಳಕ್ ಹೋಗ್ತಿದ್ದೇವು ನಾವು. ಈಗ ಪ್ರತ್ಯೇಕ ಮನಿ ಒಳಗಲ್ಲ, ಪ್ರತ್ಯೇಕ ಮನ್ಯಾಗ ನಾಲ್ಕು ನಾಲ್ಕು ಮಂದಿ ಸಿದ್ಧಾರೂಢ ಚರಿತ್ರೆ ಓದ್ತಾರೆ. ಇದು ಇಷ್ಟೆಲ್ಲ ಪ್ರಚಾರ ಕೃಪಾ ಅಂದ್ರೆ ಕೇವಲ ಅಪ್ಪ ಅವ್ರದೇ ಕೃಪಾ ಹೊರತಾಗಿ ಮತ್ತೆ ಯಾರಿಲ್ಲ. ಅಪ್ಪಗಳನ್ನೇ ಇಷ್ಟು ಪ್ರಚಾರ ಮಾಡಿದ್ರೆ ಅಂತ ತಿಳ್ಕೊಂಡೆ ಸಿದ್ಧಾರೂಢ ಚರಿತ್ರೆ ಇಷ್ಟೆಲ್ಲ ಪ್ರಚಾರ ಆಗೈತಿ. ಈಗ ಬಹಳಷ್ಟು ಟೈಮ್ ಹೇಳೋದು ಕೊನೆಗೊಂದು ಮಾತು ಏನು ಹೇಳ್ತೇನೆ, ನಾವು ಸಿದ್ಧಾರೂಢರು ಏನು ಹೇಳಕತ್ತಿದೆವು ಚರಿತ್ರೆ ಓದಿ ಚರಿತ್ರೆ ಓದಿ ಎಲ್ಲ ಚರಿತ್ರೆ ಓದೋರು ದಿನ ಎಂಟೆಂಟು ಅಧ್ಯಾಯಗಳು ಓದ್ತಾ ಇದ್ದಾರೆ. ನಾವು ಓದ್ತೇವೆ ಒಂದೊಂದು ಅಧ್ಯಾಯ, ಪರಂತು ಅಧ್ಯಾಯ ಓದಿ ಚರಿತ್ರೆ ಹೇಳಿ ಸಿದ್ಧಾರೂಢದ ಅನುಭವಗಳನ್ನು ಹೇಳಬಹುದು ಹೇಳಬಹುದು. ಪರಂತು ಯಾವ ಕಾಲದಾಗ ಸಿದ್ಧಾರೂಢ ಇದ್ದ ಕಾಲದಾಗ ಯಾರೋ ಒಬ್ರು ಹೇಳ್ತಿರು ಕಿ ಎಲ್ಲರೂ ಹೇಳಿದ ಮ್ಯಾಲ ಎಲ್ಲರಿಗೂ ಹೇಳಿದ ಮ್ಯಾಲ ಅವ್ರು ಹೇಳ್ತಿರಂತ ಯಾವ ರೀತಿ ನಿಜಗುಣರು ಗ್ರಂಥ ಏನದ, ನಿಜಗುಣ ಗ್ರಂಥ, ಆ ನಿಜಗುಣ ಗ್ರಂಥ ನಿಜಗುಣಾಗಿ ನೀನೇ ಬರ್ದಿದ್ದಿ, ನೀನೇ ಬಿಚ್ಚಿ ಹೇಳಬೇಕು. ನಿಜಗುಣರು ಏನ್ ಬರ್ದಾರಲ್ಲ ಅದು ಕೇವಲ ನಿಜಗುಣಾಗಿ ನೀ ಬರ್ದಿದಿ, ನಿಜಗುಣಿಯಾಗೆ ನೀನು ಹೇಳಬೇಕು ಅಂತ ಹ್ಯಾಂಗ ಸಿದ್ಧಾರೂಢ ಇದ್ದ ಕಾಲದಾಗ ಹೇಳ್ತಿರಲ್ಲ, ಹಂಗ ಪೂಜ್ಯ ಅಪ್ಪರು ಸ್ವತಃ ತಾವೇ ಸಿದ್ಧಾರೂಢ ಅನುಭವ. ನಾವು ಬರೀ ಪುಸ್ತಕ ಓದಿ ಅನುಭವ ಹೇಳ್ತೇವೆ.
ಪುಸ್ತಕ ಓದಿ ಹೇಳ್ತೇವೆ, ಇವೆಲ್ಲ ಅನುಭವಗಳು ಹೇಳಿದೆವು. पण ಪ್ರತ್ಯಕ್ಷ ಅನುಭವ ನಮಗೆ ನಿಮ್ಗೆ ಯಾರಿಗಾರು ಅನುಭವ ಆಗ್ಯದ ಪ್ರತ್ಯಕ್ಷ ಸಿದ್ಧಾರೂಢದು ಇಲ್ಲ. ಪರ ಪ್ರತ್ಯಕ್ಷ ಸಿದ್ಧಾರೂಢನೇ ತಾವೇ ಇದ್ದು ತಾವೇ ತಮ್ಮ ಅನುಭವವನ್ನು ಹೇಳುವ ಸಲುವಾಗಿ ಇನ್ನು ಮುಂದಿನ ಪ್ರವಚನ ಅಥವಾ ನಮ್ಮ ಅನುಭವ ನಾವು ಕೇಳುವ ಸಲುವಾಗಿ ಪೂಜ್ಯ ಅಪ್ಪವರಿ ಪಾದಕ ಎರಡು ಶಬ್ದಗಳ ಮಾಡಿ ನಮ್ಮ ಮುಕ್ತ. ಹರಿ ಓಂ ತತ್ಸತ್.